ಬೆಂಗಳೂರು ನಗರದಲ್ಲಿ ವೈದ್ಯರ ನಿರ್ಲಕ್ಷ್ಯಕ್ಕೆ ಮಹಿಳೆ ಬಲಿಯಾದ್ಲಾ ಅನ್ನೋ ಪ್ರಶ್ನೆ. ಆಸ್ಪತ್ರೆಗೆ ನಡೆದು ಹೋಗಿದ್ದಂತಹ ಮಹಿಳೆ ಶವವಾಗಿ ವಾಪಸ್ಸಾಗಿದ್ದಾರೆ. ಯಶವಂತಪುರದಲ್ಲಿ ವೈದ್ಯರ ನಿರ್ಲಕ್ಷ್ಯಕ್ಕೆ ಬಲಿಯಾಗಿದ್ದಾರೆ ಅನ್ನುವ ಆರೋಪ. ಯಶವಂತಪುರದ ತುಳಸಿ ಜೈನ್ ಆಸ್ಪತ್ರೆಯ ವೈದ್ಯರ ಮೇಲೆ ಆರೋಪ ಕೇಳಿಬಂದಿದೆ. ವೈದ್ಯರ ನಿರ್ಲಕ್ಷ್ಯಕ್ಕೆ ಸಂಬಂಧಪಟ್ಟಂತೆ ಈಗ ಯಶವಂತಪುರ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಸೊ ಏನಿದು ಘಟನೆ ಹಾಗಾದ್ರೆ? 7 ವರ್ಷಗಳ ಹಿಂದೆ ಮದುವೆಯಾಗಿದ್ರು ದಿವ್ಯಾ. ಗರ್ಭಕೋಶದಲ್ಲಿ ಗಡ್ಡೆ ರೀತಿ ಇದ್ದಿದ್ರಿಂದ ಚಿಕಿತ್ಸೆಗೆ ಮುಂದಾಗಿದ್ರು ಆಸ್ಪತ್ರೆ. ವೈದ್ಯರ ಸಲಹೆ ಮೇರೆಗೆ ಆಚಾರ್ಯ ತುಳಸಿ ಜೈನ್ ಆಸ್ಪತ್ರೆಗೆ ಬಂದಿರ್ತಾರೆ ದಿವ್ಯಾ. ಆಸ್ಪತ್ರೆಗೆ ನಿನ್ನೆ ಆರಾಮಾಗಿ ನಡ್ಕೊಂಡು ಬಂದಿರ್ತಾರೆ. ಆದರೆ ವೈದ್ಯರ ನಿರ್ಲಕ್ಷ್ಯದಿಂದಲೇ ದಿವ್ಯಾ ಮೃತಪಟ್ಟಿದ್ದಾರೆ ಅನ್ನೋ ಆರೋಪವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆಪರೇಷನ್ಗೂ ಮುನ್ನ ECG ಸೇರಿದಂತೆ ಎಲ್ಲ ಟೆಸ್ಟ್ಗಳು ಕೂಡ ಮಾಡಿಸಿರ್ತಾರೆ, ನಾರ್ಮಲ್ ಅಂತ ಬಂದಿರುತ್ತೆ. ಚಿಕ್ಕ ಆಪರೇಷನ್ ಅಷ್ಟೇ ಅಂದಿದ್ರಿಂದ ವೈದ್ಯರು ಆಪರೇಷನ್ ಥಿಯೇಟರ್ಗೆ ಹೋದ ಕೆಲ ನಿಮಿಷದಲ್ಲಿಯೇ ಮೂಗಿನಲ್ಲಿ ರಕ್ತ, ಬಾಯಲ್ಲಿ ನೊರೆ ಬಂದು ಇದಾದ ಕೆಲ ನಿಮಿಷದಲ್ಲೇ ದಿವ್ಯಾ ಮೃತಪಟ್ಟಿದ್ದಾರೆ. ವೈದ್ಯರ ನಿರ್ಲಕ್ಷ್ಯದಿಂದಲೇ ಈ ರೀತಿಯಾಗಿ ಆಗಿದೆ ಅಂತೇಳಿ ಕುಟುಂಬಸ್ಥರು ಇದೀಗ ಆರೋಪವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಠಾಣೆ ಮೆಟ್ಟಿಲು ಕೂಡ ಏರಿದ್ದಾರೆ.
ಹಾಸ್ಪಿಟಲಿಗೆ ಸ್ಮಾಲ್ ಒಂದು ಪ್ರೊಸೀಜರ್ ಅಂದರೆ it's not anything related to gynaec ಇದಕ್ಕೆ ಬಂದಿದ್ದಾರೆ. ಡಾಕ್ಟರ್ ರೆಫರ್ ಮಾಡಿ ಇಲ್ಲಿ ಕರ್ಸ್ಕೊಂಡಿದ್ದಾರೆ. ತಿಪ್ಟೂರಲ್ಲಿ ಒಬ್ಬರು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಇಲ್ಲಿ ಬಂದು 12 ಗಂಟೆ ಹೊತ್ತಿಗೆ ಇಬ್ಬರು ಬಂದಿದ್ದಾರೆ, ಹಸ್ಬೆಂಡು, ವೈಫು ಮತ್ತು ಅವ್ರ ಅಕ್ಕ, ಮೂರು ಜನ ಬಂದು ಅಲ್ಲಿ ಅವ್ರಿಗೆ 12 ಗಂಟೆ ಬಂದಿದ್ದಾರೆ. ಅಡ್ಮಿಷನ್ ಎಲ್ಲ ಮೀನ್ಸ್ ಕರ್ಕೊಂಡಿದ್ದಾರೆ. 2 ಗಂಟೆಗೆ ಆಪ್ರೇಷನ್ ಪ್ರೊಸೀಜರ್ಸ್, ಡಾಕ್ಟರ್ಗಳು 1:30ಗೆ ಬಂದು 2 ಗಂಟೆ ಪ್ರೊಸೀಜರ್ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಆಪ್ರೇಷನ್ ಥಿಯೇಟ್ರ್ ಕರ್ಕೊಂಡು ಹೋದ್ಮೇಲೆ 2:30 ಪ್ರೊಸೀಜರ್ ಸ್ಟಾರ್ಟ್ ಮಾಡಿದ್ದಾರೆ. ಪ್ರೊಸೀಜರ್ ಸ್ಟಾರ್ಟ್ ಮಾಡಿದ್ಮೇಲೆ ಇದು 10-15 ಮಿನಿಟ್ಸ್ ಅಷ್ಟೇ. ಅದಕ್ಕೆ ಮುಂಚೆ ಎಲ್ಲ ಟೆಸ್ಟ್ಗಳು ಆಗಿದೆ. ECG ಆಗಲಿ ಮತ್ತು ಬ್ಲಡ್ ಟೆಸ್ಟ್ ಆಗಲಿ ಎಲ್ಲ ಮಾಡಿದ್ದಾರೆ. ಬಟ್ ಆಪ್ರೇಷನ್ ಥಿಯೇಟ್ರ್ 2:30 ಕರ್ಕೊಂಡು 3 ಗಂಟೆ ಸ್ವಲ್ಪ ಡಾಕ್ಟರ್ಗಳೆಲ್ಲ ಆಚೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.